ಇವತ್ತು ಭರಣಿ ಮಹೋತ್ಸವ ಕಳೆದು 2-3 ವಾರ ಆಯಿತು. ಈ ಭರಣಿ ಮಹೋತ್ಸವದ ಸಂದರ್ಭದಲ್ಲಿ ಬಹುತೇಕ ನಮ್ಮ ಜಿಲ್ಲೆಯ ಎಲ್ಲ ಧಾರ್ಮಿಕ ಕ್ಷೇತ್ರಗಳಲ್ಲಿ ನಾವು ಹೊರೆಕಾಣಿಕೆಯ ಒಂದು ಮನವಿ ಪತ್ರವನ್ನು ಎಲ್ಲ ವಿವಿಧ ಕ್ಷೇತ್ರಗಳಿಗೆ ನಾವು ಅರ್ಪಣೆ ಮಾಡಿದ್ದೆವು. ಆ ಅರ್ಪಣೆ ಮಾಡಿದ ಪ್ರಯುಕ್ತ ಕೆಲವೊಂದು ಕ್ಷೇತ್ರದ ವತಿಯಿಂದ ನಮಗೆ ಹೊರೆ ಕಾಣಿಕೆಗಳು ಬಂದಿದ್ದವು. ಅದೇ ರೀತಿ ಶ್ರೀ ಧರ್ಮಸ್ಥಳ ಕ್ಷೇತ್ರದ ವತಿಯಿಂದ ಹೊರೆ ಕಾಣಿಕೆಯ ಬದಲಿಗೆ ಅವರು ಆರ್ಥಿಕ ಸಹಾಯವನ್ನು ಮಾಡಲು ಇವತ್ತು ಅವರ ಪದಾಧಿಕಾರಿಗಳನ್ನು ಶ್ರೀಯುತ ಮಾನ್ಯ ಧರ್ಮಾಧಿಕಾರಿಯಾದಂಥ ಶ್ರೀ ಡಿ ವೀರೇಂದ್ರ ಹೆಗ್ಗಡೆ ಅವರು ಕಳಿಸಿಕೊಟ್ಟಿದ್ದಾರೆ. ಆ ಕಾರ್ಯಕ್ರಮದ ನಿಮಿತ್ತ ಇವತ್ತು ಯೋಜನಾಧಿಕಾರಿಯವರು ಬಂದಿದ್ದಾರೆ. ಈ ಒಂದು ಸಣ್ಣ ಕಾರ್ಯಕ್ರಮದ ಮೂಲಕ ಅವರು ಏನು ಕಳಿಸಿಕೊಟ್ಟ ಚೆಕ್ಕನ್ನು ನಾವು ಅವರು ಹಸ್ತಾಂತರಿಸಿದ್ದಾರೆ. ಆ ಒಂದು ಚೆಕ್ಕನ್ನು ತೆಕೊಳ್ಳುವ ಒಂದು ಸಣ್ಣ ಕಿರು ಕಾರ್ಯಕ್ರಮವನ್ನು ಈ ನಿಮ್ಮ ಮುಖೇನ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಕ್ಷೇತ್ರದ ಅಧ್ಯಕ್ಷರಾದಂಥ ಶ್ರೀಯುತ ಚಿದಾನಂದ ಗುರಿಕಾರ ಅವರು ವಹಿಸಿಕೊಳ್ಬೇಕಾಗಿ ನಾವು ನಮ್ಮೆಲ್ಲರ ಪರವಾಗಿ ನಾನು ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮಾಭಿವೃದ್ಧಿ ಯೋಜನೆಯ BC trust registered ಇದರ ಯೋಜನಾಧಿಕಾರಿಯಾದಂಥ ಮಮತಾ ಎನ್ ಶೆಟ್ಟಿ ಅವರು ಬಂದಿದ್ದಾರೆ. ಅವರನ್ನು ಕೂಡ ನಾನು ವೇದಿಕೆಗೆ ಆಹ್ವಾನಿಸ್ತಿದ್ದೇನೆ. ಕೋಶಾಧಿಕಾರಿಯಾದಂಥ ಶ್ರೀಯುತ ಜಗದೀಶ್ ಅವರು ಕೂಡ ವೇದಿಕೆಗೆ ಬರಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅದೇ ರೀತಿ ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟದ ಉಳ್ಳಾಲ ವಲಯದ ಅಧ್ಯಕ್ಷರಾದಂಥ ಶ್ರೀಯುತ ಪ್ರಕಾಶ್ ಉಳ್ಳಾಲ್ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ನಾನು ವೇದಿಕೆಗೆ ಆಹ್ವಾನಿಸ್ತಿದ್ದೇನೆ. ಅದೇ ರೀತಿ ನಮ್ಮ ದೇವಸ್ಥಾನದಲ್ಲಿ ಪ್ರತಿ ಒಂದು ಕೆಲಸದಲ್ಲಿ ಕೂಡ ತೊಡಗಿಸಿಕೊಂಡು ನಮ್ಮ ಭಗವತಿ ಮಾತೆಯ ಮಹಾಭಕ್ತರು ಎಂದು ಹೇಳಿದರೂ ತಪ್ಪಾಗೋದು, ಪರಮೇಶ್ವರರು ಅವರು ಕೂಡ ಇದ್ದಾರೆ. ಅವರು ಜನಜಾಗೃತಿ ವೇದಿಕೆ ಅಧ್ಯಕ್ಷರಾಗಿದ್ದಾರೆ. ಅವರನ್ನು ಕೂಡ ನಾನು ವೇದಿಕೆಗೆ ಆಹ್ವಾನಿಸ್ತಿದ್ದೇನೆ.
ಅದೇ ರೀತಿ ಧರ್ಮಸ್ಥಳ ಯೋಜನೆಯ ವಲಯದ ಮೇಲ್ವಿಚಾರಕಿ ಆದಂತಹ ಶ್ರೀಮತಿ ಜಯಂತಿ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ವೇದಿಕೆಗೆ ಆಹ್ವಾನಿಸ್ತಿದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ಲ ಬಂದಂತ ಅತಿಥಿಯರಿಗೂ ಹಾಗೂ ನಮ್ಮ ವೇದಿಕೆ ಮುಂಭಾಗದಲ್ಲಿರುವಂಥ ಅಧಿಕಾರರವರಿಗೂ, ದೇವಸ್ಥಾನದ ಭಕ್ತರಾಗಿ ಬಂದಂತ ತಮಗೆಲ್ಲರಿಗೂ ಒಂದೇ ವಾಕ್ಯದಲ್ಲಿ ನಾನು ಸ್ವಾಗತಿಸುತ್ತಾ, ಬಹುಶಃ ನಾನು ಆಗ ಹೇಳಿದ ಹಾಗೆ ಭರಣಿ ಮಹೋತ್ಸವ 3 ವರ್ಷಕ್ಕೊಮ್ಮೆ ಬರುವ ಕಾರ್ಯಕ್ರಮದ ಈ ಒಂದು ದೊಡ್ಡ ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಭಕ್ತರು ಆಗಮಿಸುವ ಸಂದರ್ಭ, 7 ದಿವಸದ ಜಾತ್ರೆ ಇರುವ ಸಂದರ್ಭ, ಬಹಳಷ್ಟು ದಿನಕ್ಕೆ 5,000ಕ್ಕಿಂತಲೂ ಹೆಚ್ಚು ಅನ್ನದಾನ ಒಂದು ಅಗತ್ಯ ಇರುವಂತಹ ಒಂದು ಸಂದರ್ಭದಲ್ಲಿ ನಾವು ವಿವಿಧ ಕ್ಷೇತ್ರಗಳಿಗೆ ಇಲ್ಲಿಯ ಸ್ಥಳೀಯ ಶಾಸಕರಾದಂಥ ನಮ್ಮ ರಾಜ್ಯದ ವಿಧಾನಸಭಾ ಅಧ್ಯಕ್ಷರಾದಂಥ ಶ್ರೀಯುತ UT Khader ಅವರಲ್ಲಿ ಕೂಡ ನಾವು ಮನವಿ ಮಾಡಿದಾಗ ಶ್ರೀಯುತ UT Khader ಅವರು, ನಾನು ಎಲ್ಲ ಕ್ಷೇತ್ರಕ್ಕೆ, ವಿವಿಧ ಕ್ಷೇತ್ರಕ್ಕೆ ನಾನು ನನ್ನ ಲೆಟ್ರನ್ನು ಕೊಡ್ತೇನೆ, ಫೋನ್ ಮೂಲಕ ನಾನು ಹೇಳ್ತೇನೆ, ಆದಷ್ಟು ಸಹಾಯ ಮಾಡುವ ರೀತಿಯಲ್ಲಿ ಸ್ಪಂದನೆ ಮಾಡ್ತೇನೆ ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ ಮನವಿ ಪತ್ರದ ಜೊತೆಗೆ ಅವರ ಮನವಿ ಪತ್ರವು ಕೂಡ ಜೊತೆಗೆ ಹೋಗಿ ನಮ್ಮ ಜಿಲ್ಲೆಯ ಸುಬ್ರಹ್ಮಣ್ಯ ಇರ್ಬೋದು, ಕಟೀಲು ಇರ್ಬೋದು, ಪೊಳಲಿ, ಅದೇ ರೀತಿ ವಿವಿಧ ಕ್ಷೇತ್ರಗಳಲ್ಲಿ ನಮಗೆ ಹೊರೆ ಕಾಣಿಕೆಯ ಮೂಲಕ ಕೆಲವೊಂದು ಸಾಮಗ್ರಿಗಳು ಬಂದಿದ್ದವು. ಅದೇ ರೀತಿ ಧರ್ಮಸ್ಥಳದಲ್ಲಿ ಕೂಡ ಆ ಮನವಿಯನ್ನು ಮಾಡಿದಾಗ ಶ್ರೀಯುತ ನಮ್ಮ ಶಾಸಕರಾದಂಥ UT Khader ಆಪ್ತ ಸಹಾಯಕರು ಭವಿತ್ ಮತ್ತು ಪ್ರಕಾಶ್ ಎಂ ಉಳ್ಳಾಲ್, ಅದೇ ರೀತಿ ದಾಮೋದರ್ ತಚ್ಚಾಯನಿ ನಮ್ಮ ಕ್ಷೇತ್ರದ ಪ್ರತಿನಿಧಿಯಾಗಿ ಆ ಧರ್ಮಸ್ಥಳ ವೀರೇಂದ್ರ ಹೆಗ್ಡೆಯವರಲ್ಲಿ ಮನವಿ ಮಾಡಿದಾಗ ಖಂಡಿತವಾಗಿಯೂ ಸಹಾಯ ಮಾಡ್ತೇನೆ ಅಂತ ಹೇಳಿ ಇವತ್ತು ಒಂದು ಮೊತ್ತದ ಕಿರು ಕಾಣಿಕೆ ಮೊತ್ತದ ಚೆಕ್ಕನ್ನು ಕೂಡ ಕೊಟ್ಟು ಕಳಿಸಿದ್ದಾರೆ. ಬಹಳ ಸಂತೋಷ ಆಗ್ತದೆ. ಇದೇ ರೀತಿ ಎಲ್ಲ ಕ್ಷೇತ್ರದ ನಮಗೆ ಸಹಾಯ ಬಂದಿದೆ. ಈ ಒಂದು ಕಾರ್ಯಕ್ರಮದ ಮೂಲಕ ಆ ಚೆಕ್ಕನ್ನು ತಗೊಳ್ಳುವ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅಧ್ಯಕ್ಷರು ಹೇಳಿದರು. ಅದೇ ರೀತಿ ಅವರಿಗೆ ಒಂದು ಒಳ್ಳೆ ರೀತಿಯಲ್ಲಿ ಗೌರವಯುತವಾಗಿ ಅದನ್ನು ಆ ಚೆಕ್ಕನ್ನು ತಗೊಳ್ಳುವ ಅವರಿಗೂ ಕೂಡ ನಮ್ಮ ಕ್ಷೇತ್ರದ ವತಿಯಿಂದ ಇದು ಧರ್ಮಸ್ಥಳಕ್ಕೆ ಅವರ ಯಾರು ಪ್ರತಿನಿಧಿ ಬಂದಿದ್ದಾರೆ ಅವರನ್ನು ನಾವು ಗೌರವಿಸುವ ಮೂಲಕ ಧರ್ಮಸ್ಥಳದ ಧರ್ಮಾಧಿಕಾರಿಗೆ ಗೌರವಿಸುವಂತ ಆಗ್ಬೇಕು, ಸಣ್ಣ ಒಂದು ಕಾರ್ಯಕ್ರಮ ಮಾಡಿಯೇ ತಗೊಳ್ಳುವಂತ ಅಧ್ಯಕ್ಷರು ಹೇಳಿದ ಒಂದು ವಿಷಯದಲ್ಲಿ ನಾವು ಇವತ್ತೊಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ಬಗ್ಗೆ ನಮ್ಮ ಯೋಜನಾಧಿಕಾರಿಯಾದಂಥ ಶ್ರೀಮತಿ ಮಮತಾ ಎನ್ ಶೆಟ್ಟಿ ಅವರು 2 ನುಡಿಗಳನ್ನು ಹೇಳುವುದರ ಮೂಲಕ ನಾವು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ದೇವೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಸ್ಥಳ ಸಾನ್ನಿಧ್ಯ ಶ್ರೀ ಭಗವತಿ ದೇವಿನ ಮನಸಾರ ಸ್ಮರಣೆ ಮಲ್ತೊಂದು ಸ್ಥಳ ಸಾನ್ನಿಧ್ಯ ಮಾತಾ ದೈವ ದೇವರೆಲ್ಲ ಮನಸಾರ ಸ್ಮರಣೆ ಮಲ್ತೊಂದು ಅಣ್ಣಪ್ಪ ಸ್ವಾಮಿನ ಮನಸಾರ ಸ್ಮರಣೆ ಮಲ್ತೊಂದು ಅಂಚನೆ ಪರಮ ಪೂಜ್ಯ ಕಾವಂದೇರ್ ಬೊಕ್ಕ ಮಾತೃಶ್ರೀ ಅಮ್ಮನ ಆಶೀರ್ವಾದ ನಟ್ಟೊಂದು ಇನ್ನಿತ ಸಂದರ್ಭಡು ನಮ್ಮ ಈ ಭಗವತಿ ಕ್ಷೇತ್ರಡು ಭರಣಿ ಮಹೋತ್ಸವಗು ಬತ್ತಿನಂಚಿನ ಒಂಜಿ ಡಿಡಿ ಇನ್ನು ವಿತರಣೆ ಮಲ್ಪುನಂಚಿನ ಒಂಜಿ ಎಲ್ಲಿಯ ಕಾರ್ಯಕ್ರಮ. ಈ ಒಂಜಿ ಪೊರ್ಲದ ಕಾರ್ಯಕ್ರಮತ್ತ ಘನ ಅಧ್ಯಕ್ಷತೆ ವಹಿಸುವಂಚಿನ ಗಣ್ಯರಾಯನಂಚಿನ ಚಿದಾನಂದ ಸರ್ ಅವರೇ, ಅಂಚನೆ ವೇದಿಕೆ ಪುನಂಚಿನ ಮಾತಾ ಗಣ್ಯರ್ ನಕಲೆ, ಅಂಚನೆ ನಮ್ಮ ವಲಯದ ಮೇಲುಚಾರಕೆರೆ, ಅಂಚನೆ ಮುಲ್ಪ ಸೇರಿದ ಮಾತಾ ನಮ್ಮನ ಪ್ರತಿನಿಧಿ ನಕಲೆ ಬೊಕ್ಕ ಪೂರ ಬಂದುಲೆ. ಬರಿ ಮುಖ್ಯವಾದ ನಮ್ಮನ ತುಳುನಾಡು ಒಯ್ವು ಒಂಜಿ ಕಾರ್ಯಕ್ರಮ ಯಶಸ್ವಿಯಾದ ಆವಡು ಒಂದಾಂಡ ಪತ್ತಪ್ಪೆ ಜೋಕುಲು ಒಟ್ಟಾದ ಸೇರೋಡು ಜೊತೆಟ್ಟು ಮಾತಿರ್ಲ ಸಹಕಾರ ಕೊರಡು. ಆ ಸಹಕಾರ ಕೊರ್ನಾಗ ಒವ್ವೇ ಒಂಜಿ ಪಿರ ಒರಿದಿನಂಚಿನ ಒವ್ವೇ ಒಂಜಿ ಒಂದುಲಾದಿಪ್ಪು ಸಮುದಾಯ ಆದಿಪ್ಪು ಅಥವಾ ಒವ್ವೇ ಒಂಜಿ ಕ್ಷೇತ್ರಲಾದಿಪ್ಪು ಅವು ಅಭಿವೃದ್ಧಿ ಆಪ. ಆ ನೆಲೆಟ್ ಮಾತಿರ್ಲ ಸೇರ್ದು ಮಲ್ತಿನಂಚಿನ ಒಂಜಿ ಈ ಒಗ್ಗಟ್ಟದ ಕೆಲಸೋಡು ಇನಿ ನಮನ ಧರ್ಮಸ್ಥಳ ಕ್ಷೇತ್ರಡು ಪರಮ ಪೂಜ್ಯರು ನಮ್ಮ ರಾಜ್ಯದ ಇಡೀ ದೇಶದ ಮಾತಾ ಕಡೆಟ್ಲ ಪ್ರತಿ ಒಂಜೆಕ್ಲ ಸಹಕಾರ ಕೊರೊಂದುಲ್ಲೇರು. ಆ ನೆಲೆಟ್ ಪರಮ ಪೂಜ್ಯರು ನಮ್ಮನ ಈ ಭರಣಿ ಮಹೋತ್ಸವ ಕಾರ್ಯಕ್ರಮಗಳ ಒಂಜಿ 2 ಲಕ್ಷದ ಡಿಡಿನ ಕಡಪುಡ್ದು ಕೊಡ್ತೇರು. ನಿಕ್ಲೆ ಗೊತ್ತಿಪ್ಪು ನೆರ್ದು ದುಂಬು ನೆತ್ತ ಆ ದೇವಸ್ಥಾನ ಆನಗಲ ಮೋಸ್ಟ್ಲಿ ಕರಿನ ವರ್ಷ ಎಲ್ಲ ನೆಕ್ ಕಾರ್ಯಕ್ರಮಕ್ಕೆ ಅನುದಾನ ಸಹಾಯಧನವನ್ನು ಕಡಪುಡ್ದು ಕೊಡ್ತೇರು ಅನ್ಪುನಂಚಿನ ಒಂಜಿ ವಿಷಯ ಎಲ್ಲ ಎಂಕ್ ಗೊತ್ತಿತ್ತು ನಾವೇ. ಅಂಚಾದ ಇಪ್ಪನಾಗ ನಮ್ಮ ಮಾತಿರ್ಲ ಯಾನ ಕಡೆ ಪಂಡಿ ಲೆಕ್ಕ ಒಂಜಿ ಕ್ಷೇತ್ರ ಒಂಜಿ ಗ್ರಾಮ ಅಭಿವೃದ್ಧಿ ಆವಡು ಅಂಡ ಅಲ್ಪ ಇತ್ತಿನಂಚಿನ ದೈವ ದೇವರಿಗೆ ಸಮಯಕ್ಕೂ ಸರಿಯಾದ ಕೊರ್ಪುನಂಚಿನ ಭೋಗಲಾದಿ ಇಪ್ಪು ಅತನ ಅಕ್ಲೆ ಕೊರ್ಪುನಂಚಿನ ಒವ್ವೇ ರೀತಿದ ಸೇವೆಲು ತಪ್ಪರೆ ಬಲ್ಲಿ. ಆ ನೆಲೆಟ್ ಪ್ರತಿಯೊಂದು ಸಂದರ್ಭ ನಮ್ಮನ್ನ ಮಾತಿರ್ಲ ಸೇರ್ದು ಮಲ್ಪುನಂಚಿನ ಈ ಒಂಜಿ ಕಾರ್ಯಕ್ರಮಕ್ಕೂ ಸಹಕಾರ ಕೊರ್ಪುನಂಚಿನ ನಮ್ಮನ್ನ ಮಾತಿರ್ನ ಜವಾಬ್ದಾರಿ ಉಂಡು. ಯಾಕಡೆ ಸರ್ ಪಂಡೇರು ಧರ್ಮಸ್ಥಳದ ಧರ್ಮಾಧಿಕಾರಿ ನಕ್ಲ ಅರೇನು ಗೌರವ ಮಲ್ಪುನಂಚಿನ ಒಂದೇನು ನಮ್ಮ ನಕ್ಲ ಪ್ರತಿನಿಧಿ ನಕ್ಲೆ ಕೊರಡು ಬಂದು ಖಂಡಿತವಾದಲ ಐಕೆಂಕ್ಲೆ ಏತ ಅರ್ಹತೆ ಪಡೆತ ನಾವು ಗೊತ್ತುಜಿ, ಖಂಡಿತವಾದಲ ಅರ್ಹತೆ ಉಂಡ ಇಜ್ಜ ಮನ್ಪುನಂಚ ಗೊತ್ತು ಜಾಂಡ ಪೂಜಾರಿ ಮಲ್ಪುನಂಚಿನ ಒಂಜಿ ಸೇವೆಡ್ ಎಂಕ್ಲೆ ಒಂಜಿ ಅಳಿಲು ಸೇವೆ ಒಂಜಿ ಸಮಾಜ ಕೊರ್ಪುನಂಚಿನ ಒಂಜಿ ಅವಕಾಶ ತಿಕ್ಕೊಂದುಂಡು. ಅವೇನು ಬಾರಿ ಖುಷಿ ಆಪುಣ ನಮ್ಮ ಪಡೆ ಒಂದಿಲ್ಲ ಪನ್ಪುನಕ್ಕೆ ಬಹಳ ಸಂತೋಷ ಆಪುಂಡು. ಅಂದ ನೋಡಿತ್ತು ನಾನು ಬರ್ರೆಗೆ ಪತ್ತೊಂಜಿ ಕಾಲಕ್ಕೆ ಬರ್ತದೆ ಅಣ್ಣ ಒಂಜಿ ರಡ್ಡು ಕಡೆಗೆ ಪೋರೈತಿನದಾತ್ರ ಇಡಕ್ಕೆ ಬಂದಾಗ ಒಂದು ಚೂರು ವ್ಯತ್ಯಾಸ ಆಂಡ್ ಐಕ್ ಕ್ಷಮೆ ಪಡಂದು ಪನ್ನೊಂದಿಲ್ಲ. ಅವೇನೆಲ್ಲ ನನ್ನ ದುಂಬುಗ್ಲ ನಮ್ಮನ ಯೋಜನೆದ ಕಾರ್ಯಕ್ರಮ ಬಹಳ ಮುಖ್ಯವಾದ ನಮ್ಮನ ಧರ್ಮಸ್ಥಳ ಯೋಜನೆ ಬೇತೆ ಬೇತೆ ರೀತಿಯ ಕಾರ್ಯಕ್ರಮಗಳಿಲ್ಲ. ಈ ದೇವಸ್ಥಾನಲೆಗಿಪ್ಪು ನಮ್ಮನ್ನ ಹಾಲು ಕಟ್ಟಡಕ್ಕಿಪ್ಪು ಅಂಚಿನ ಸಮುದಾಯಕ್ಕೆ ಸಂಬಂಧಪಟ್ಟಿನ ಶಾಲೆಗೆ ಬೆಂಚ್ ಡೆಸ್ಕ್ ಕೊರ್ಪುನ ಕಾರ್ಯಕ್ರಮ ಇಪ್ಪು, ಜನಮಂಗಲ ಕಾರ್ಯಕ್ರಮ ಕೊರ್ಪುನಂಚಿನ ಸಲಕರಣಲ್ಲಿ ಇಪ್ಪು, ಅవి ಬೇತೆ ಬೇತೆ ರೀತಿಯ ಕಾರ್ಯಕ್ರಮಗಳಿಲ್ಲ. ಈ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಪೂಜ್ಯರು ನಮ್ಮನ ಸಮಾಜಕ್ಕೂ ಬಾರಿ ನಮ್ಮ ಇತ್ತೆ ಕುಡ್ಲಾಡು ಯೋಚನೆ ಮಾಡ್ತೀನಲ್ಲ ನಮ್ಮ ನಮ್ಮ ಏಪ್ರಿಲ್ ದಿಂಚ ಏಪ್ರಿಲ್ ಇಡೀ ಸಾಧಾರಣ ಒಂಜಿ 4 ದೇವಸ್ಥಾನಕ್ಕೂ 10 ಲಕ್ಷ ಮುಟ್ಟ ಸಹಾಯಧನ ಬರ್ತನೆ. ಮುರಣಿದ ಏಪ್ರಿಲ್ ಬೊಕ್ಕ ಇನ್ನಿ ಮುಟ್ಟಕ್ಕೆ ಪನ್ಪುನೆ ನೀನು ಕಾಂಡಲ ಒಂಜಿ ಕಡೆಗೆ ಹೋದ್ 3 ಲಕ್ಷದ ಡಿಡಿ ವಿತರಣೆ ಮಲ್ತದೆ ಬತ್ತೆಯಾನ ದೇವಸ್ಥಾನಗೂ. ಬಾಲಾಂಜನೇಯ ಸ್ವಾಮಿ ದೇವಸ್ಥಾನ ಮುಲ್ಪನೆ ಪೋದು ಬತ್ತನ. ಅಂಚಾದಿಪ್ಪುನಾಗ ಪೂಜ್ಯರು ಅರೆರ್ದಾಯಿನಂಚಿನ ಒಂಜಿ ಸಹಕಾರ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಪನ್ಪುನ ಒಂಜಿ ನೆಲೆಟ್ ನಮ್ಮನ ಸಮಾಜಕ್ಕೆ ಏತು ಪೂರ ಸಹಾಯ ಆವಡ ಅವೇನು ಪ್ರತಿಯೊಂಜಿ ರೂಪೊಡ್ಲ ಮಲ್ತದ ಕೊರೊಂದುಲ್ಲೇರು. ನಮ್ಮನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಪನ್ಪುನಂಚಿನ ಟ್ರಸ್ಟದ ಮೂಲಕ ನಮ್ಮನ ಬ್ಯಾಂಕ್ ತಿಕ್ಕುವಂಚಿನ ಸವಲತ್ತನ್ನು ಬ್ಯಾಂಕ್ದ BC ಆದ ನಮ್ಮ ಬ್ಯಾಂಕ್ ಆಫ್ ಬರೋಡದ BC ಆದ ನಮ್ಮ ಕುಡ್ಲ ತಾಲೂಕುಡು ಜನಕನಕ್ಲೆಗ್ ಬೋಡಾಪುನ ಸವಲತ್ತನ್ನು ಸಾಲ ಸೌಲಭ್ಯನ ಕೊರ್ಪುನಂಚಿನ ವ್ಯವಸ್ಥೆ ಆವೊಂದುಂಡು. ಆ ನೆಲೆಟ್ ಜನಕುಲು ಬ್ಯಾಂಕ್ ಪೋಪುನ ತಪ್ಪುಂಡು, ಬ್ಯಾಂಕ್ ಏನ ಸಹಕಾರ ಅಕ್ಲೆ ಬೋಡ ಏನ ಸಾಲ ಸೌಲಭ್ಯ ಬೋಡ ಅವು ಪೂರ ನಮ್ಮ ಯೋಜನೆದ ಮೂಲಕ ಅಕ್ಲೆಗ್ ಇಲ್ಲಾಗ ತಲುಪುನ ಕೆಲಸ ನಮ್ಮ ಮಲ್ತೊಂದಿಲ್ಲ. ಆ ನಿಟ್ಟಿಡು ಏನಾದ್ರು ದುಂಬುಗ್ಲ ಇದನ್ನೆಲ್ಲ ನಮಕ್ ಮಾತಾ ಊರಿನ ಗಣ್ಯರ್ಲ ನಮಕ್ ಮಾತೆಲ್ಲ ಸಹಕಾರ ಕೊಡ್ತೇವೆ. ನನ್ನ ದುಂಬುಗ್ಲ ಸಹಕಾರ ಕೊರಡು ಪನ್ಪುನ ಒಂಜಿ ಆಶೆಯನ್ನು ವ್ಯಕ್ತಪಡಿಸ ಒಂದಿಲ್ಲ. ಜೊತೆಟ್ ಐತೆ ನಾವು ಬತ್ತದಿಡೆಗೆ 9 ತಿಂಗಳಾಂಡ ಆತೆ ನಮ್ಮನ ಕುಡ್ಲ ತಾಲೂಕುಗು ನಮ್ಮನ್ನ ಯೋಜನೆ ಪಂಡ್ರೆಗೆ ಆಪೂಜಿ ಇನ್ನಿತ್ತಿನ ಅಲ್ಪ ಎಲ್ಲ ನಮ್ಮ ಉರ್ಲ ಮುಗ್ಲೆ ಪಂಡ್ರೆಗೆ ಆಪೂಜಿ. ಅಂಚೆ ಒಂಜಿ 9 ತಿಂಗಳದ ಸೇವೆನು ಕುಡ್ಲಡೊಂಜ ಮಲ್ಪರೆಗೆ ನಮಕ್ ಅವಕಾಶ ಕೊರಿಯರು. ನನ್ನ ದುಂಬು ನೆಕ್ಸ್ಟ್ 25 ತಾರೀಕು ಬೊಕ್ಕ ಇಂಕ ತೀರ್ಥಹಳ್ಳಿಗೆ ವರ್ಗಾವಣೆ ಆತ. ನಾನು ನೆಲೆಟ್ ತೀರ್ಥಹಳ್ಳಿಗೆ ಅನುಪು ಒಂದಿಲ್ಲ. ಅಂಚಿನ ನಮ್ಮನ ಮೇಲಿಸಾರಕ್ಕೆ 4 ವರ್ಷ ಆಣ ಮುಲ್ಪ ಕೆಲಸ ಮಾಡ್ತದೆ. ಆರ್ಲ ಚಿಕ್ಕಮಗಳೂರು ತಾಲೂಕುದ ಅಜ್ಜಂಪುರ ತಾಲೂಕುಗಾರ ವರ್ಗಾವಣೆ ಒಂದುಲ್ಲೇರು. ಅಂಚ ಮಾತೆರೆಗ್ಲ ನಮಕೆಂಚ ಎಂಕ್ಲೆಗೆಂಚ ಸಹಕಾರ ಕೊಡ್ತಾರೆ ಅವೇ ರೀತಿಡ್ ನನ್ನ ದುಂಬುಗ್ಲ ಬತ್ತನಕ್ಲೆ ಗೆಡ್ಡೆ ಸಹಕಾರ ಕೊರ್ಲೆ ಪನ್ಪುನ ಒಂಜಿ ಆಶೆಯನ್ನು ವ್ಯಕ್ತಪಡಿಸ ಒಂದು ಪೂಜ್ಯರ ಕಡಪುಡ್ನಂಚಿನ ಈ ಒಂಜಿ ಮೊತ್ತದ ಏನ ನಮಕ್ ಮಾತೆಲ್ಲ ಮನ್ಪೆ ಅಂಜಿ ಧರ್ಮಸ್ಥಳಡ್ದು ಪ್ರಸಾದ ರೂಪಡ್ ಬತ್ತಂಡ ಯಾವು ಅವು ನಮಕ್ ಸಾಗರದಂಚ ಸಮುದ್ರದಂಚ ವಿಸ್ತಾರ ಆದ್ ಆ ಕೆಲಸ ಪೊರ್ಲುಡೆ ಆಪುಂಡು ಪನ್ಪುನಂಚಿ ನಾವು ಎಂಕಲ ಸಂಗೊಡ್ಲ ಆತೆ ಖಾಲಿ ಅಕ್ಲೆಗ್ ಲೋನ್ ಬೊಡ್ಚಿಂದಾಂಡಲ್ಲ 20,000 ಕೊರ್ಲೆ ಮೇಡಮ್ ಒಂಜಿ ಪಂಚಾಂಗ ಪಾಡುವೆ ಬೊಕ್ಕ ಎಂಕಲ್ ಎಂಚ ಆಪುಂಡು ಜಾವು ಕೆಲಸ ಆ ನೆಟ್ ಭಾವನೆಡ್ ಪ್ರತಿ ಒರಿಲ ನಮ್ಮನ ಸಂಗೋಡ್ ಎಡ್ಡೆ ಅನುಭವ ಪಡೆಯನಕ್ಲು ಏನು ಮಲ್ತನಕ್ಲು ಪಂಡ ಅಕ್ಲು ಫಲ ಪಡೆಯನಕ್ಲು ಮಸ್ತ್ ಜನ ಉಲ್ಲೇರು. ಇತ್ತೆ ಕೆಲವೊಂದು ಸಂದರ್ಭ ಎಲ್ಲೇ ಸಣ್ಣ ಪುಟ್ಟ ವಿಚಾರಗಳು ಪೂರ ಬರೋದ್ರೆ ಗೊಂದಲವನ್ನು ಸೃಷ್ಟಿ ಮಾಡ್ತಂದಿಲ್ಲೇರು ಪಕ್ಕಡೆ ಅವೇನು ಸುಳ್ಳು ಅವು ಏಪ ಮುಟ್ಟಲ್ಲ ಸುಳ್ಳು ಪನಪು ನಾವು ಶಾಶ್ವತವಾದ ಇಪ್ಪೂಜಿ ಸತ್ಯ ಏಪಲ ಶಾಶ್ವತನೇ ಸತ್ಯ ನಿಧಾನಗಳ ಸತ್ಯ ಗೊತ್ತಾನಾಗ ಪಶ್ಚಾತ್ತಾಪ ಪಡೆಪೇರು. ಆ ಪಶ್ಚಾತ್ತಾಪ ಏಪ ಪಡೆಪೇರ ಆನಿಗೆ ಅಕ್ಲು ಮಲ್ತಿನ ಜನ ಪಾಪ ಪೂರ ಪರಿಹಾರ ತಿಕ್ಕೊಂಡು ಅಂಚ ನನ್ನ ದುಂಬುಗ್ಲ ಎಡ್ಡೆ ರೀತಿಯ ಸಹಕಾರ ಕೊರ್ಲೆ ಖಂಡಿತವಾದಲ್ಲ ಯೋಜನೆ ಖಂಡಿತ ಎಂಕ್ಲೆಗೆ ಎಂಕ್ಲ ಪೂರ್ವ ಜನ್ಮದ ಪುಣ್ಯನದ ಈ ಒಂಜಿ ಸಮಾಜ ಸೇವೆ ಮಲ್ಪರೆಗೆ ಮಾತೆರೆಗ್ಲ ಅವಕಾಶ ತಿಕ್ಕುಜಿ. ಎಂಕುಲು ಸಂಬಳ ಗೆತ್ತೊಂಡಲ್ಲ ಒಂಜಿ ರೀತಿಯ ಸೇವೆನೆ ದಯಪನಾಗ ಎಂಕ್ಲೆ ಟೈಮಿಂಗ್ಸ್ ಹೆಚ್ಚಿ ಎಂಕ್ಲೆಗ್ ದಿನಕ್ಕೆ 8 ಗಂಟೆ ಕೆಲಸ ಮಲ್ಪೊಲಿ ಪಂಡದುಂಡು ಅಂಡ ಎಂಕುಲು ಖಾಲಿ ದಿನಕ್ಕೆ 8 ಗಂಟೆ ಕೆಲಸ ಮಲ್ಪೊನ್ನತ್ತು ಕೆಲಸದ 7 ಗಂಟೆಗೆ ಇಲ್ಲ ಪಿದಡಿ ಅಂದಾಂಡ ಬಯ್ಯಾಗ 8 ಗಂಟೆ 9 ಗಂಟೆ 10 ಗಂಟೆ ಪೋತು ನಲಗುಂಡು ಇಲ್ಲ ಪಂಡ ಒಂದು ಎಂಕಲ ಸೇವೆ ಅಂಚ ಎಂಗ್ ಟೈಮ್ ಬೋರ್ಡ್ ವರ್ಕ್ ಮಲ್ಪುನ ಅವತ್ತು ನಮ್ಮನ ಕಾರ್ಯಕರ್ತೆಯರ ಮಾತೆಲ್ಲ ಮುಲ್ಪ ಎಸ್ ಪಿನ ಅಕಲ್ಲ ಉಲ್ಲೇರು ಅಕಲ ಒಂಜಿ ಕಾರಣ ಪಿದಡಿ ಅಂಡ ಬಯ್ಯಾಗೆ ಇಲ್ಲ ಪೋದು ಎತ್ತು ನಂಚಿ ನಾವು ಅಕಲ ಇಲ್ಲದಕ್ಕಲ್ಲ ಅಕಲ ಸಹಕಾರ ಕೊಡ್ತೀನಿ ರಾತ್ರ ಈ ಒಂಜಿ ಕೆಲಸ ಮಲ್ಪರ ಒಂಜಿ ಖಂಡಿತವಾದ ಅವಕಾಶ ಆತನು ಅಕ್ಲೆಗ್ಲ ಅನುಕೂಲ ಆತನು. ಆ ನೆಲೆಟ್ ಸೇರ್ದಿನಂಚಿನ ಮಾತೆರೆಗ್ಲ ನಮ್ಮದಿನ ದೈವದೇವರ ಅನುಗ್ರಹ ಕೊರಡು ಪನ್ಪುನ ಒಂಜಿ ಆಶಯವನ್ನು ವ್ಯಕ್ತಪಡಿಸ ಒಂದು ಈ ಸಂದರ್ಭಡು ಎಲ್ಲಿ ಮಟ್ಟದ ಒಂಜಿ ಕಾರ್ಯಕ್ರಮ ಆಯೋಜನೆ ಮಲ್ತದ ಈ ಒಂಜಿ ಪೊರ್ಲುದ ಕಾರ್ಯಕ್ರಮ ಮಲ್ಪರ ಸಹಕಾರ ಕೊಡ್ತೀನಿ ಅಂಚಿನ ಸಮಿತಿದ ಮಾತೆರೆಗ್ಲ ವಂದನೆ ಸಲ್ಲಿಸ ಒಂದು ಎರಡು ಪಾತ್ರ ಅವಕಾಶ ಮಲ್ತು ಕೊಡ್ತೀನಿ. ಇಕ್ಲೆ ಮಾತೆರೆಗ್ಲ ವಂದಿಸ ಒಂದೆರಡು ಪಾತ್ರ ಮುಕ್ತಾಯಗೊಳಿಸುವಂದಿಲ್ಲ.
ಧನ್ಯವಾದಗಳು ಮಮತಕ್ಕನವರೇ. ಈಗ ಅಧ್ಯಕ್ಷರು ವೇದಿಕೆಯಲ್ಲಿರುವ ಎಲ್ಲರಿಗೂ ಒಂದು ಸಾಲು ಹಾಕಿ ಅವರನ್ನು ಗೌರವಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಅದರ ಜೊತೆಗೆ ಉಮೇಶ್ ಬೇಂಜನ ಪದವ ಮತ್ತು ನಿಖಿಲ್ ಗುರಿಕಾರರು ಸೇರಿಕೊಳ್ಬೇಕಾಗಿ ಹಾಕ್ಲಿಕ್ಕೆ ಎಲ್ಲರಿಗೆ ಹಾಕಿ, ನೀವೊಂದು ಹಾಕಿ, ಅಧ್ಯಕ್ಷರೊಂದು ಹಾಕಿ, ಅಧ್ಯಕ್ಷರೊಂದು ಬೇರೆಯವರಿಗೆ. ಅವರು ಮನವಿ ಕೊಡಲಿಕ್ಕೆ ದಾಮಣ್ಣ ಸ್ಮರಣಿಕೆಯಲ್ಲಿ ಒಂದು ವಿಶೇಷ ಉಂಟು. ನಮ್ದು ಅಮೃತ ಕಲಶ ದೇವಸ್ಥಾನದದು. ಎಲ್ಲಿ ಕೂಡ ಇಂಥ ಸ್ಮರಣಿಕೆ ಸಿಗ್ಲಿಕ್ಕಿಲ್ಲ. ಇದು ದೊಡ್ಡ ದೊಡ್ಡ ಸ್ಮರಣಿಕೆ ಸಿಕ್ಕಿರ್ಬೋದು ನಿಮಗೆ ಖಂಡಿತವಾಗಿಯೂ.
ಎಂಕಲ್ನ ಯೂಟಿ ಖಾದರ್ ಸಾಹೇಬ್ ದಿನೇಶ್ ಕುಂಪಾಲ್ ಬಕ ಸದಾಶಿವ ಉಳ್ಳಾಲ್ ಎಂಕಲ್ನ ಮುಕ್ತೇಶ್ವರ ಅಂಚಿನ ಸುರೇಶ್ ಭಟ್ನಕರ್ ಯೂಟಿ ಖಾದರ್ ಪಾತೆರ್ನಾಗ ಧರ್ಮಸ್ಥಳದ ಒಂಜಿ ದಾದಾನ ಒಂಜಿ ಅನುದಾನ ದೆತ್ತು ಕೊರಡೊಂದು ಬಣ್ಣಗ ಅಲ್ಪ ಮೇರು ಯೂಟಿ ಖಾದರ್ ಸಾಹೇಬರ್ ದಾದನ ಅಂಚಾದುಪ್ಪುನಗ ಅಲ್ಪದ ಪ್ರಸಾದ 2 ಲಕ್ಷ ಬಣ್ಣ ಎಂಕ್ಲೆಗ್ 2 ಕೋಟಿಗೆ ಸಮಾನ. ಅಂಚ ದುಪ್ಪುನಗ ಆ ಪ್ರಸಾದ ಎಂಕ್ಲು ಎಡ್ಡೆಡ್ ಸ್ವೀಕಾರ ಮಲ್ದ. ಅಂಚ ದುಪ್ಪುನಗ ಆ ಧರ್ಮಸ್ಥಳ ಕ್ಷೇತ್ರದ್ದು ಎತೋ ದೇವಸ್ಥಾನಗಳು ಅಭಿವೃದ್ಧಿ ಆವೊಂದುಂಡು. ಜನಕುಲು ಪೂರ ದಾದಾದ ಪಣೊಂದುಲ್ಲೆರ್ ಐಕ್ ಒಯ್ಕ್ಲ ಕೆಬಿ ಕೊರಂದೆ ನನ್ನ ಮಿತ್ತಿಗ್ಲ ಆ ಧರ್ಮಸ್ಥಳದ್ದು ಬರ್ಪುನಂಚಿನ ಅನುದಾನ ಪೂರೆಲ್ಲ ನಮ್ಮ ಜೊತೊಂದು ಪ್ರತಿಯೊಂಜಿ ಗ್ರಾಮ ಗ್ರಾಮದ ದೇವಸ್ಥಾನ ಜೀರ್ಣೋದ್ಧಾರ ಆಡಂದಾಂಡ ಧರ್ಮಸ್ಥಳದ ಕಾವಂದೇರ್ನ ಪ್ರಸಾದ ಬೋರ್ಡ್ ಪಣೊಂದು ಎಂಕುಲು ನಟ್ಟೊಂದುಲ್ಲ. ಅಂಚಾದ ಪುನಗ ಮಾತ ನಮ್ಮ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಬತ್ತಿನ ಅಧ್ಯಕ್ಷರಿಗಾದ ಪೋಡು ಅಥವಾ ನಕಲ್ನ ಗ್ರಾಮದಕ್ಲೆಗ್ಲ ಮಾಧ್ಯಮ ಮಿತ್ರ ದಕ್ಲೆ ಪೂರೆಗ್ಲ ಧನ್ಯವಾದ ಪಣೊಂದು ರಡ್ಡು ಪಾತ್ರೆಯನ್ನು ಮುಗಿತೊಂದುಲ್ಲ.
ಎಲ್ಲರಿಗೂ ಕೂಡ, ಮಾಧ್ಯಮ ಮಿತ್ರರಿಗೂ, ನಮ್ಮ ಸಮಿತಿಯ ಸದಸ್ಯರು, ಅಧ್ಯಕ್ಷರು, ಪದಾಧಿಕಾರಿಗಳಿಗೂ, ಅದೇ ರೀತಿ ಧರ್ಮಸ್ಥಳ ಯೋಜನಾಧಿಕಾರಿಗಳಿಗೂ ಹಾಗೂ ಧರ್ಮಸ್ಥಳ ಗ್ರಾಮಾಭಿವೃದ್ಧಿಯ ಎಲ್ಲ ಪದಾಧಿಕಾರಿಗಳಿಗೂ ಒಂದೇ ವಾಕ್ಯದಲ್ಲಿ ಧನ್ಯವಾದವನ್ನು ಸಮರ್ಪಣೆ ಮಾಡುತ್ತಾ ಈ ಕಾರ್ಯಕ್ರಮವನ್ನು ಕೊನೆಗೊಳಿಸ್ತೇನೆ. ಜೈ ಕರ್ನಾಟಕ.